ಸದಾನಂದ, ಮಲಗಿದ ಘಟಸರ್ಪದ ಹೆಡೆಯನ್ನು ತುಳಿದು ನಿನ್ನ ಗೋರಿಯನ್ನು ನೀನೇ ತೋಡಿಕೊಂಡೆ. ಸದಾನಂದನ ಹೆಂಡತಿ ಸುನೀತಾ ಸರ್ವ ಸುಂದರಿ ಎಂದು ಗರ್ವದಿಂದ ಮೆರೆದು ನೋಡುವವರ ಕಣ್ಣನ್ನೇ ಸೆಳೆದು ಸರ್ವ ಅಧಿಕಾರಿ ಎಂದು ಪ್ರೇಮದ ಪರಿಮಳವನ್ನು ಸೆರೆಗೊಳ್ಳದೆ ಹೋದರೆ ನನ್ನ ಹೆಸರು ರಸಿಕ ರಾಜನೇ ಅಲ್ಲ. ದಂತದ ಗೊಂಬೆಯಂತಿರುವ ನನ್ನ ರಂಬೆ, ತುಂಡು ಮಲ್ಲಿಗೆಯಂತಿರುವ ನಿನ್ನ ಮುಖಕ್ಕೆ ಮುದ್ರೆ ಎತ್ತದೆ ಬಿಡುವವನಲ್ಲ ಈ ಛಲತೊಟ್ಟ ಮಲ್ಲ.
ಶ್ರೀಮಂತರು ಏನೋ ಗಹನವಾದ ವಿಚಾರದಲ್ಲಿ ನಿಂತಾಗಿದೆ.
ಓಹೋ ಬಾ ಸುಜಾತ, ಕಣ್ವರ್ಷಿದ ಕನ್ಯೆ ಕಣ್ಮುಂದೆ ಬಂದಾಗ ಆಗುವ ಆನಂದ ಅತಿರೇಕ ಅಪಾರ. ಈ ಎನಿಯನ ಮನ ತಣಿಸಲು ಕುಣಿದು ಕುಪ್ಪಳಿಸುವ ಆನಂದ ಅತಿರೇಕದಲ್ಲಿ.
ರಸಿಕನ ಮನ ತಣಿಸಲ್ದ ಆಗದೆ ಇರುತ್ತೆ, ನಿಮ್ಮಿಷ್ಟದಂತೆ ಆಗ್ಲಿ.
ಓಕೆ ಚಿನ್ನ.
ಸುಂದರಿಯೇ ನನ್ನ ಬಂಗಾರಿ ನೀನು, ಒಂದೇ ವಯಸ್ಸು, ಪ್ರೀತಿ ಸೊಗಸು, ಕೂಡಿತು ನಮ್ಮ ಮನಸ್ಸು, ಕೂಡಿತು ನಮ್ಮ ಮನಸ್ಸು. ಸುಂದರಿಯೇ, ನನ್ನ ಬಂಗಾರಿ ನೀನು, ಒಂದೇ ವಯಸ್ಸು, ಪ್ರೀತಿ ಸೊಗಸು, ಕೂಡಿತು ನಮ್ಮ ಮನಸ್ಸು, ಕೂಡಿತು ನಮ್ಮ ಮನಸ್ಸು. ಲಾ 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 ಲಾ.
ನಟರಾಜ್, ಸಿಕ್ಕ ಸಿಕ್ಕ ಹೆಣ್ಣುಗಳ ಜೊತೆ ನಾಟ್ಯವಾಡಲು ಇದೇನು ಸೂಳೆಯರ ಮನೆ ಎಂದು ತಿಳಿದಿರುವನು ಆ ಮನೆ ಹಾಳ.
ದಣ್ಯಾರ ಅಲ್ರಿ, ನೀವು ಅಪ್ಪವ್ರು ಗಳಿಸಂತ ಆಸ್ತಿ ಮಾನ ಮರ್ಯಾದೆ ನೀವು ಹಾಳು ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ಅಪ್- ನಿಮ್ಮ ಅಪ್ಪರು ಕಷ್ಟಪಟ್ಟು ಗಳಿಸಂತ ಮಾನ ಮರ್ಯಾದೆ ಐತ್ರಿ. ಅದಕ್ಕೆ ಇಂಥ ಕೆಲಸ ಇದು ಶೋಭಾ ಅಂತಾರಲ್ಲ ನೋಡ್ರಪ್ಪ, ನೀವು ಏನ್ ಬೇಕಾದ್ರೆ ಹೇಳ್ರಿ.
ಲೇ ಚೆನ್ನ, ನನ್ನ ಮನೆಯ ಅನ್ನ ತಿಂದು ನನಗೆ ಬುದ್ಧಿ ಹೇಳುವಟ್ಟು ಬಲ್ಲಿದವನಾದಲೇ ಮಗನೇ, ಉಕ್ಕುತ್ತಿದೆಯಲ್ಲೋ ಮಗನೇ ನಿನಗೆ ಸೊಕ್ಕು.
ನಟರಾಜ್, ವಯಸ್ಸಿಗೆ ಬಂದ ಮಗನೆಂದು ಸುಮ್ಮನೆ ಬಿಟ್ಟರೆ ನಿನ್ನಿಷ್ಟೆಯಂತ ಹೆತ್ತ ತಂದೆ ಅಂತಿರುವ ಚೆನ್ನಪ್ಪನ ಮೇಲೆ ಕೈ ಮಾಡುವನು ಕತ್ತೆ.
ಹಾಡಾಡಿ ಹೆತ್ತ ತಂದೆ ಎಂದು ಅಂದಿದ್ದು ಅನಿಸಿಕೊಂಡೆ. ಆದರೆ ಆಳಿನ ಮುಂದೆ ಕೀಳಾಗಿ ಕಂಡು ಕೆಟ್ಟವನೆಂದು ಮೆಟ್ಟಿ ನಿಂತಿರುವ ನಿನ್ನ ಮಾತುಗಳು ಆಡಿದರೆ ನಿನ್ನ ಕೆಟ್ಟ ಬುದ್ಧಿಯನ್ನು ನೆಟ್ಟಗೆ ಮಾಡಿಕೊಂಡರೆ ಸರಿ, ಇಲ್ಲವಾದರೆ ಸಂದಿಲ್ಲದ ಬುದ್ಧಿಜೀವಿಯಂತೆ ಭೂಮಿಯ ಮೇಲೆ ಉರುಳಿಸುವೆ ನಿನ್ನ ಹೆಣ, ತಿಳಿದುಕೋ.
ಓಹೋ, ಮಮತೆಯಿಂದ ಬೆಳೆಸಿದ ಮಗ ತಂದೆ ಎದುರಿಗೆ ನಿಂತು ಕೆಟ್ಟತನದಿಂದ ಉತ್ತರ ಕೊಟ್ಟು ಎಚ್ಚರ ಎಂದು ಹೇಳುವ ಕೆಟ್ಟ ನೀಚ ಮಗನಾಗುತ್ತಿ ಅಂತ ನಾ ತಿಳಿದಿರ್ಲಿಲ್ಲ. ಏನಲೇ ಕತ್ತೆ ಕಿರುಬ, ಕೆಟ್ಟ ನಿನ್ನ ಬುದ್ಧಿಯನ್ನು ತಿದ್ದಿಕೊಂಡರೆ ಈ ಮನೆಗೆ ಮಗನಾಗುವಿ, ಇಲ್ಲ ಬೀದಿ ಬೀದಿಯಲ್ಲಿ ತಿರುಗುವ ತಿರುಕ.
ನಾಯಿಯಾಗುವಿ, ಎಚ್ಚರ.
ತಿರುಕ ನಾಯಿ ಹೊರಕು ಅರಿವಿ ಹಾಕಿಕೊಂಡು ತಿರುಬೇಕು ತಿರುಗನಂತೆ ತಿರುಗಿದ್ಯೋದರೆ ಸಡದ ತಂದೆ ಎನ್ನುವುದು ಮರೆತು ಸದ್ದಿಲ್ಲದ ಬುದ್ಧಿಜೀವಿಯಂತೆ ಭೂಮಿ ಮೇಲೆ ಬೀಳಿಸುವೆ ನಿನ್ನ ಹೆಣ. ತಿಳಿದುಕ.
ನೀನು ಕೊಳಕು ಕುಣ್ಣಿ ಎನ್ನುವುದೇ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆಂದೇ ಇಡೀ ಆಸ್ತಿಯನ್ನು ಯಾರ ಹೆಸರಿಗೆ ಬರೆಯಬೇಕು ಅವರ ಹೆಸರಿಗೆ ವಿಲ್ ಮಾಡಿದಾಯ್ತು. ಮೇಲಾಗಿ ಹೇಳಿದರೆ ಹೆತ್ತವರ ಆಣೆ ಎಂದು ಆಣೆ ಸಹ ತೆಗೆದುಕೊಂಡಿದ್ದೇನೆ. ನೀನು ಎಷ್ಟು ಹಾರಾಡಿದರೇನು, ನೀನು ಎಷ್ಟು ಚಿರುಚಾಡಿದ್ದರೇನು, ಹೇ ಅದು ನಿನಗೆ ಸಿಗುವುದೇ ಇಲ್ಲ.
ನಂಜೇಗೌಡ, ಹಡದ ಕರಳಿನ ಕುಡಿಯನ್ನು ಕೆಡಗೆಣಿಸಿ ಕೆಡಕು ಬಯಸುವ ಕೆಟ್ಟ ತಂದೆ ಎನ್ನುವುದು ಇವತ್ತು ಗೊತ್ತಾಯಿತು. ಈ ನನ್ನ ಸರ್ವ ಆಸ್ತಿಯನ್ನು ಮತ್ತವರ ಹೆಸರಿಗೆ ವೀಲ ಬರೆಸಿದೆಯೇನು ನಂಜೇಗೌಡ? ಈ ಮಗನ ಒಂದು ಮುಖ ನೋಡಿದ್ದೆ, ಆದರೆ ಇನ್ನೊಂದು ಮುಖ ನೋಡಲೇ ಇಲ್ಲಲ್ಲ. ನಾನು ಆಡಿದ್ದೆ ಮಾಡುವನು, ಮಾಡಿದ್ದೆ ಆಡುವನು. ಹೇಳು ನಂಜೇಗೌಡ, ಹೇಳು. ನಿನ್ನ ಪ್ರಾಣದ ಮೇಲೆ ಪ್ರೀತಿ ಇದ್ದರೆ ಈಗಲೇ ನಿಜವಾಗಿ ಹೇಳು.
ನಿನ್ನಂತ ಕುಣ್ಣಿಗೆ ಹೆದರಿ ಹಿಂಜರಿದರೆ ಈ ಸಮಾಜದಲ್ಲಿ ಸಂಪತ್ತು ಗಳಿಸುವರೆಲ್ಲ ಎಂಡಿಯಾಗಿ ಮೆರೆಯುತ್ತಿರಲಿಲ್ಲ.
ಈ ಸದಾವಕಾಶ ಬಿಟ್ಟರೆ ನಾನು ಕೆಟ್ಟೆ. ಬೇಗನೆ ಯಾರ ಹೆಸರಿಗೆ ಬರೆದಿರುವಿ ಎಂಬುದು ಬಗಳು, ಇಲ್ಲವಾದರೆ ಗುಂಡು ಇಟ್ಟು ತುಂಡರಿಸಿ ಬಿಡುವೆನು.
ಹೆತ್ತ ತಂದೆ ಎದೆಗುಂಡಿಗೆ ಗುರಿ ಇಡುವ ಗಂಡು ಮಕ್ಕಳ ನೋಡಿ ಗೊತ್ತಾಗಲಿ, ಗಂಡು ಮಕ್ಕಳೇ ಬೇಕೆಂದು ಹರಕೆ ಹೊತ್ತ ತಾಯಿಯಂದರಿಗೆ ಮುಂದೆ ಗಂಡಾಂತರ ತಪ್ಪಿದ್ದಲ್ಲ ಎನ್ನುವ ತತ್ವ ನಿನ್ನಿಂದಲೇ ಗೊತ್ತಾಗಲಿ ಸಮಾಜಕ್ಕೆ. ಇಂಥ ದೃಶ್ಯ ಕಣ್ಣಾದರೂ ಹೆಚ್ಚಿಸಿಕೊಳ್ಳಲಿ ಈ ನಮ್ಮ ಹುಚ್ಚು ಸಮಾಜ. ಏ ಮಗನ, ಹಾರಿಸಲೇ ಗುಂಡು ನನಗ.
ಬ್ಯಾಡ್ರಿ ದಣ್ಯಾರ. ಯಾಕಪ್ಪ ಅಂತಂದ್ರ ಬಂಗಾರ ಅಂತ ನಿಮ್ಮ ತಂದೆಯವ್ರದಾರಿ, ಅವ್ರಿಗೆ ಕಳ್ಕೊಂಡು ನೀವು ಅನಾಥ ಆಗ್ಬೇಡ ದಣ್ಯಾರ. ಯಾಕಪ್ಪ ಅಂದ್ರ ಅವರು ಬಂಗಾರ ಅಂತ ಅದಾರ್ರಿ, ಅವ್ರಿಗೆ ಹೊಡೆದು ನೀವು ಪಾಪ ಬೀಳ್ಬೇಡ್ರಿ. ನಮ್ಮ ಮಾತು ಸ್ವಲ್ಪ ಅರ್ಥ ಮಾಡ್ಕೋರಿ ದಣ್ಯಾರ, ಅರ್ಥ ಮಾಡ್ಕೋರಿ.
ಲೇ ಮಗನೇ ಚೆನ್ನ, ಸುಮ್ಮನೆ ನಿಲ್ಲುತ್ತೀಯೋ ನಿನ್ನನ್ನು ಗುಂಡು ಹೋರಿಸಿಕೊಂಡು ಬಿಡಲೋ? ಈ ಸಮಾಜ ಹೆತ್ತ ಪಿತನ ಕತ್ತು ಕೊಯ್ಯುವ ಕಟುಕನೆಂದರೂ ಗೊತ್ತಾಗಿದರು ಸದ್ದಿಲ್ಲದೆ ಬುದ್ಧಿಜೀವಿಯಂತೆ ಭೂಮಿಯ ಮೇಲೆ ಬೀಳಿಸುವೆ ಹೆತ್ತ ಪಿತನ ಹೆಣ.
ನನ್ನನ್ನು ತುಂಡಿಸುವಷ್ಟು ಪುಣ್ಣನಾದಲೇ ಭಂಡ, ಖಡ ಖಂಡಿತವಾಗಿ ಮಾತನಾಡುತ್ತಿರುವ ನೀನು ಈಗಿಂದೀಗಲೇ ನನ್ನ ಮನೆ ಬಿಟ್ಟು ಹೊರಟು ಹೋಗು.
ಈ ಮನೆಯಿಂದ ಹೊರಟು ಹೋಗುವ ಮೊದಲು ನಿನ್ನನ್ನು ಈ ಯಮಲೋಕಕ್ಕೆ ಹಾರಿಸಿ ಬಿಡುವೆನು. ಹೋ, ಅನುಭವಿಸು ಸುಖ. ಸಾಯಲೇ ಸೂಳೆ ಮಗನೇ.
ನಿನ್ನಂತ ಕುನ್ನಿಗೆ ಜನ್ಮ ಕೊಟ್ಟು ನಾ ಕೆಟ್ಟೆ, ನಾ ಕೆಟ್ಟೆ. ನನ್ನಂತೆ ಸಾವು ಮುಂದೆ ನಿನ್ನೊಂದಿನ ಕಟ್ಟಿಟ್ಟ ಬುತ್ತಿ. ಅಯ್ಯೋ ಶಿವ ಶಿವ ಸಂಕಟ, ಅಯ್ಯೋ ದೇವರೇ.
ನನ್ನ ಕಾರ್ಯಕ್ಕೆ ಅಡ್ಡ ಬಂದವರನ್ನು ಕರುಣೆಯಿಲ್ಲದೆ ಕತ್ತರಿಸಿ ಹಾಕುವುದು ಈ ಕಲಿಯುಗದ ಕೀಚಕನ ಧರ್ಮ. ಆದರೆ ಸಂದಿಲ್ಲದೆ ಎದೆ ಗುಂಡಿಗೆಗೆ ತಂದೆಯನ್ನು ಎದೆ ಗುಂಡಿಗೆಗೆ ಗುಂಡಿಟ್ಟು ಕೊಂದ ಬಬ್ರವಾನ ಈ ಕಾಲದಲ್ಲಿ. ಸದ್ದಿಲ್ಲದೆ ಬುದ್ಧಿಜೀವಿಯಂತೆ ಭೂಮಿಯ ಮೇಲೆ ಬೀಳಿಸಿದೆ ಹೆತ್ತ ಪಿತನ ಹೆಣ. ತಡ ಮಾಡದೆ ನಾನು ತಪ್ಪಿಸ್ತನಾಗುವೆ ನಾನೊಂದು ಕ್ಷಣ. ಈ ಕೊಲೆಯ ಬಲೆಯಿಂದ ಬಿಡಿಸಿಕೊಂಡು ನೋಡಿಯಾದರೂ ಕಲಿಯಲಿ ನನ್ನ ಜಾಣತನದ ಈ ಜನ. ಓಹೋ, ನನ್ನ ಬಲೆಯಲ್ಲಿ ಬಿಲವಿಲನೆ ಒದ್ದಾಡಲು ಯಾವುದೋ ಒಂದು ಬಕಪಕ್ಷಿ ಇತ್ತ ಕಡೆ ಬರ್ತಾ ಇದೆ, ಬರಲಿ. ಈ ಕೊಲೆಯಿಂದ ಪಾರಾಗಲು ನನಗೆ ಇದೇ ತಕ್ಕ ಸಮಯ.
ಹಲೋ, ಇನ್ಸ್ಪೆಕ್ಟರ್ ಸುದೀಪ್ ಅವರು ಇದ್ದಾರೆ? ನಮಸ್ಕಾರ ಸರ್, ನಾನು ಎಂ ಡಿ ನಂಜೇಗೌಡರ ಮಗ ನಟರಾಜ್ ಮಾತಾಡುತ್ತಿರುವುದು. ನಮ್ಮ ತಂದೆಯವರ ಕೊಲೆಯಾಗಿದೆ ಸರ್, ಬೇಗನೆ ಬನ್ನಿ. ಕೊಲೆಗಾರನನ್ನು ಇಲ್ಲೇ ಹಿಡಿದಿಟ್ಟಿರುವೆ, ಬೇಗನೆ ಬನ್ನಿ ಸರ್. ಇನ್ಸ್ಪೆಕ್ಟರ್ ಬರುವವರೆಗೂ ನಾನು ಈ ಮನೆಯಲ್ಲೇ ಬಚ್ಚಿಟ್ಟುಕೊಳ್ಳ ಇರಲೇಬೇಕು.
ನಂಜೇಗೌಡ್ರೆ, ನಂಜೇಗೌಡ್ರೆ, ಏನಿದು? ನಮ್ಮ ನಂಜೇಗೌಡರು ರಕ್ತದ ಗೋಕುಳಿಯಲ್ಲಿ ಮಲಗಿದ್ದಾರಲ್ಲ. ಈ ಬಂದೂಕಿನಿಂದ ತಮ್ಮಿಂದ ತಾವೇ ಆತ್ಮಹತ್ಯೆ ಮಾಡಿಕೊಂಡರೆ, ಇಲ್ಲ ಯಾರಾದರೂ ಶೂಟ್ ಮಾಡಿ ಈ ಬಂದೂಕನ್ನು ಇಲ್ಲೇ ಬಿಟ್ಟು ಹೋಗಿರುವರೆ? ಛೇ, ಬೇಡ, ಇಂಥ ಆಪತ್ತಿನಲ್ಲಿ ಸಿಕ್ಕಿಕೊಂಡು ಒದ್ದಾಡುವುದಕ್ಕಿಂತ ಇಲ್ಲಿಂದ ಪಾರಾಗಿ ಹೋಗುವುದೇ ಲೇಸು.
Don't move. ಒಂದ್ ಹೆಜ್ಜೆ ಮುಂದಿಟ್ರು ಶೂಟ್ ಮಾಡ್ಬೇಕಾಗುತ್ತದೆ, ಎಚ್ಚರವಿರಲಿ.
ನೋಡ್ರಿ ಸರ್, ದೇವರಂತ ನಮ್ಮ ತಂದೆಯನ್ನು ಕೊಲೆ ಮಾಡಿ ಹಾಗೆ ಓಡಿ ಹೋಗ್ತಾನ ನೋಡ್ರಿ ಸಾಹೇಬ್ರ. ಇವನನ್ನು ಸುಮ್ಮನೆ ಬಿಡಬೇಡ್ರಿ ಸಾಹೇಬ್ರ, ಚೆನ್ನಾಗಿ ಒದ್ದರೆ ತೋನೆ ಬಾಯಿ ಬಿಡುತ್ತಾನೆ ಈ ಬಡ ಭಿಕಾರಿ.
ಇಲ್ಲ ಸರ್, ನಾನು ಕೊಲೆ ಮಾಡಿಲ್ಲ ಸರ್, ಕೊಲೆ ಮಾಡಿಲ್ಲ. ಅನ್ನ ಹಾಕಿದ ಧನಿಗೆ ಕನ್ನ ಹಾಕುವ ನೀಚ ಬುದ್ಧಿಯವ ನಾನಲ್ಲ. ನಾನು ಕೊಲೆ ಮಾಡಿಲ್ಲ ಸರ್, ಕೊಲೆ ಮಾಡಿಲ್ಲ.
ಏ, ಹಾಗಾದ್ರೆ ಕೊಲೆ ಯಾರು ಮಾಡಿದಂತ ಬೇಗ ಬೊಗಳು.
ಸರ್, ನಾನು ಕೊಲೆ ಮಾಡಿಲ್ಲ ಸರ್.
ಸುಳ್ಳು ಮಗಳು ಏನೋ ಸೂಳೆ ಮಗನೇ.
ಲೇ ನಟರಾಜ, ಮಿಸ್ಟರ್ ನಟರಾಜ್, ನಾಲಿಗೆ ಸ್ವಲ್ಪ ಹತೋಟಿಯಲ್ಲಿ ಇರ್ಲಿ. ಬಾಯಿ ಇದೆ ಅಂತ ಸಿಗ್ ಸಿಗನೆ ಮಾತಾಡ್ಬೇಡ. ನೋಡು, ನಾನು ವಿಚಾರಣೆ ಮಾಡುವಾಗ ನೀನು ಮಧ್ಯ ಮಾತಾಡ್ಬೇಡ. ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋದನ್ನ ಕಲ್ತ್ಕೋ ಮೊದಲು.
ಓಹೋ ಇನ್ಸ್ಪೆಕ್ಟರ್, ಅಣ್ಣ ಅನ್ನುವುದು ಅಭಿಮಾನ ಕಾಡ್ತಿದೆ ಏನ್ರಿ? ಇನ್ಸ್ಪೆಕ್ಟರ್, ನಮ್ಮ ತಂದೆಯವರು ಇವನನ್ನು ಫ್ಯಾಕ್ಟರಿಯ ಕೆಲಸದಿಂದ ಡಿಸ್ಮಿಸ್ ಮಾಡಿದರು. ಅದೇ ಸಿಟ್ಟಿನ ಬರದಲ್ಲಿ ನಮ್ಮ ಮನೆಗೆ ಬಂದು ನಮ್ಮ ತಂದೆಯವರಿಗೆ ಎದವ ತದವ ಮಾತಾಡಿ, ಖಡಾಖಂಡಿತವಾಗಿ ಮಾತಾಡಿ ಮರಳಿ ಫ್ಯಾಕ್ಟರಿಗೆ ಸೇರಿಸಿಕೊಳ್ಳಲ್ಲ ಅಂದ ಮಾತ್ರಕ್ಕೆ ನಮ್ಮ ಗೋಡೆಗೆ ನೇತು ಹಾಕಿದ ಬಂಧಕವನ್ನು ತೆಗೆದುಕೊಂಡು ನನ್ನ ಎದುರಿಗೆ ನಮ್ಮ ತಂದೆಗೆ ಕೊಂದ ಪಾಪಿ ಇವನೇ ಸರ್, ಇವನೇ. ಇವನನ್ನು ಸುಮ್ಮನೆ ಬಿಡಬೇಡಿ ಸರ್. ಚೆನ್ನಾಗಿ ಒದ್ದರೆ ತಾನೇ ಬಾಯಿ ಬಿಡುತ್ತಾನೆ ಈ ಬಡ ಭಿಕಾರಿ.
ಹೇಲೋ ಬೆಪ್ಪ, ಏಕೆ ಬೇಕುಪನಂತೆ ನಿಂತಿರುವೆ? ಸತ್ಯವನ್ನ ಬೆಗಳು ಸಾಯಿ.
ಇಲ್ಲ ಸಾಹೇಬ್ರೆ, ಹೆತ್ತವರಾಣೆ ಮಾಡಿ ಹೇಳುವೆ ಸಾಹೇಬ್ರೆ, ನಾನು ಈ ಕೊಲೆ ಮಾಡಿಲ್ಲ ಮಾಡಿಲ್ಲ. ಆದರೆ ಫ್ಯಾಕ್ಟರಿಯಲ್ಲಿ ನನ್ನ ಕೆಲಸ ಹೋದದ್ದರಿಂದ ನಾನು ಕೇಳಲು ಬಂದಿದ್ದು ನಿಜ. ನಾನು ಬರುವಷ್ಟರಲ್ಲಿ ಕೊಲೆ ನಡೆದು ಹೋಗಿತ್ತು ಸಾಹೇಬ್ರೆ, ಕೊಲೆ ನಡೆದು ಹೋಗಿತ್ತು. ಇದನ್ನು ನಾನು ನೋಡಿದ್ದು ಇಷ್ಟೇ, ನನ್ನನ್ನು ನಂಬಿ.
ನಂಬಿಕೆ ಇಟ್ಟ ನಮ್ಮ ತಂದೆಯನ್ನು ನುಂಗಿ ನೀರು ಕುಡದ ಕೆಟ್ಟ ಹುಳ ನೀನು. ನೀನು ಮಾಡಿದ ಪಾಪ ತೊಲಗಿತು ಎಂದು ತಿಳಿಯಬೇಡ. ನೀನೇ ಮಾಡಿದೆ ಎಂದು ಚೆನ್ನಾಗಿ ತಪ್ಪವನ್ನು ಒಪ್ಪಿಕೋ.
ಅಯ್ಯೋ ಪಾಪಿ, ನನ್ನ ಮೇಲೆ ಯಾವುದೋ ದೇಶಕ್ಕಾಗಿ ಈ ಕೊಲೆಯ ಅಪವಾದವು ನನ್ನ ಮೇಲೆ ಹೊರಿಸಲು ನಿನಗೆ ಮನಸ್ಸಾದರೂ ಹೇಗೆ ಬಂದಿತೋ ನೀಚ. ಸಾಹೇಬ್ರೆ, ನಾನು ಕೊಲೆ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಹಾಗಾದ್ರೆ ಕೊಲೆ ಯಾರು ಮಾಡಿದವರು ಅಂತ ನಿನಗೆ ಗೊತ್ತಿರ್ಬೇಕಲ್ಲ?
ಗೊತ್ತಿದ್ದರೆ ನಾನು ಆವಾಗಲೇ ಹೇಳಿಬಿಡ್ತಿದ್ದೆ ಸಾಹೇಬ್ರೆ.
ಗೊತ್ತಿದ್ದರು ಸಹಿತ ಗೊತ್ತಿಲ್ಲದಂತೆ ನಾಟಕ ಮಾಡೋ ಮಾಟಗಾರ ನೀನಂತ ನನಗೆ ಚೆನ್ನಾಗಿ ಗೊತ್ತೋ. ನೋಡೋ, ಗತ್ತು ಮಾಡದೆ ಸತ್ಯವನ್ನು ಬೊಗಳು ಸಾಯಿ.
ಅಪರಾಧಿ ಸ್ಥಾನದಲ್ಲಿ ನಿಂತು ನಿರಪರಾಧಿ ಹಾಗೆ ಪರವಾಡಿದರೆ ನೀ ಮಾಡಿದ ಪಾಪ ತೊಲಗಿತು ಎಂದು ತಿಳಿಯಬೇಡ.
ನನ್ನ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ ಎಂದು ನಾನು ತಿಳಿದಿದ್ದೆ. ಆದರೆ ನಿರಪರಾಧಿಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ನೀಚನೆಂದು ನಾನು ತಿಳಿದಿರಲಿಲ್ಲ.
ಏ ಮಿಸ್ಟರ್, ಅಣ್ಣ ತಮ್ಮನ ಸಂಬಂಧವೇ ಸತ್ತು ಹೋಗಿದೆ ಅಂತ ಮೇಲೆ ಇಲ್ಲಿ ಸಂಬಂಧಕ್ಕೆ ಬೆಲೆ ಇಲ್ಲ. ಸುಮ್ಮನೆ ಅಪರಾಧಿಯಾಗಿ ಆ ಜೈಲಲ್ಲಿ ಸಾಯೋದಕ್ಕಿಂತ ಮೊದಲು ಕಂಡ ಸತ್ಯವನ್ನ ಬಗಳು ಸಾಯೋ ಇಲ್ಲೇ.
ಏನ್ರಿ ಇನ್ಸ್ಪೆಕ್ಟ್ರೆ, ನಮ್ಮ ಕೊಲೆಯಾಗಿದ್ದು ಸತ್ಯವನ್ನು ನಾನೇ ಹೇಳುತ್ತಿರುವಾಗ ಕೊಲೆ ಯಾರು ಮಾಡಿದರೆ ಅಂತ ಒತ್ತಿ ಒತ್ತಿ ಕೇಳ್ತಾ ಇದ್ದೀರಲ್ಲ. ನಿಮ್ಮ ಕೈಯಿಂದ ಅರೆಸ್ಟ್ ಮಾಡದಿದ್ದರೆ ಹೇಳಿ, ನಾನೇ ಎಸ್ ಪಿ ಅವರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಕೊಡುತ್ತೇನೆ.
ಓಹೋ, ಅರೆಸ್ಟ್ ಮಾಡಿಸ್ಲೆಂದೇ ಈ ಕೊಲೆ ಮಾಡಿದ್ಯಾ ಮಿಸ್ಟರ್ ನಟರಾಜ್?
ಇನ್ಸ್ಪೆಕ್ಟರ್, ಏನು ಮಾತನಾಡುತ್ತಿರುವಿರಿ ನೀವು?
ಹಾಗಾದ್ರೆ ಹಾಗಾದ್ರೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಕಲ್ತ್ಕೊ ಮೊದಲು. ನಿನ್ನಂತವನ ಕೈಯಿಂದ ನಾನು ಡ್ಯೂಟಿ ಹೇಗೆ ಮಾಡ್ಬೇಕಂತ ಕಲಿಬೇಕಾಗಿಲ್ಲ. ನೀನು ಬಾಯಿ ಮುಚ್ಕೊಂಡು ಮೊದಲು ಕಲಿತುಕೋ. ಪಿಸಿ, ಏ ಪಿಸಿ, ಹಾ ಪಿಸಿ, ಆ ಬಂದೂಕಿನ ಮೇಲಿರುವ ಪಿಸ್ತೂಲನ್ನು ಸೋಲಾಪುರಕ್ಕೆ ಟೇಸ್ಟಿಗೆ ಕಳಿಸು.
ಸರಿ ಸರ್.
ಆ ಫಿಂಗರ್ ಮುಖಾಂತರ ಯಾರು ಕೊಲೆ ಮಾಡಿದ್ದಾರೆಂದು ಆದಷ್ಟು ಬೇಗನೆ ಪತ್ತೆ ಹಚ್ಚೋಣ. ಹಾ ಪಿಸಿ, ನಾನು ಇವನನ್ನ ಅರೆಸ್ಟ್ ಮಾಡುತ್ತೇನೆ ಈಗ.
ಬೇಡಿ ಸರ್, ಬೇಡಿ ಸರ್, ನನ್ನನ್ನು ಅರೆಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ?
ನಾನು ಎಷ್ಟು ಹೇಳಿದ್ದರೂ ನಿಮಗೆ ನಂಬಿಕೆ ಬರಲಿಲ್ಲ ಅಂದರೆ ಇರಲಿ ಸಾಹೇಬ್ರೆ, ನನ್ನ ಬದುಕು ಒಂದು ದಂಡಿಗೆ ಹೋಗಿ ತಲುಪಿತು. ಆದರೆ ನನ್ನ ಮಗು ಮತ್ತು ನನ್ನ ಹೆಂಡತಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿಮ್ಮದು ಸಾಹೇಬರೇ, ನಿಮ್ಮದು.
ನೋಡು, ಕಾಲು ಹಿಡಿದುಕೊಂಡ ಕ್ಷಣ ಬಿಟ್ಟು ಬಿಡಲು ತೊಟ್ಟಿಲ್ಲ ನಾನು ಈ ಖಾಕಿ ಡ್ರೆಸ್. ಪಿಸಿ, ನಡೆಯವನ್ನ ಹೇಳ್ಕೊಂಡು ಹೋಗೋಣ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ?